ಹಾಯ್, ಹಲೋ. ಇಲ್ಲಿ ನೋಡಿ, ಮೋನಾಲಿಸಾ ಅಂತ ಅತ್ಯಂತ ಸುಂದರವಾದ ಹೆಣ್ಣು ಮಗಳು ತುಂಬ ವೈರಲ್ ಆಗಿದ್ದಾಳೆ. ಈ ವೈರಲ್ ಆದಂಥ ಹೆಣ್ಣು ಮಗಳ ಅವಳ ಮನೆ ಪರಿಸ್ಥಿತಿ ಒಂದು ಸ್ವಲ್ಪ ನೋಡಿ. ಅತ್ಯಂತ ಬಡ ಕುಟುಂಬದಲ್ಲಿ ಇರುವಂಥ ಹೆಣ್ಣು ಮಗಳು ಇವಳು. ಇವರ ಪುಟ್ಟ ಗುಡಿಸಲಲ್ಲಿ ಅರಳಿದ ಹೂ ಅಂತ ಅನ್ಕೋಬಹುದು. ನೋಡಿ, ಅವಳು ತುಂಬ ಸಣ್ಣ ಚಿಕ್ಕದಾದಂಥ ಮನೆಯಲ್ಲಿ ಎಷ್ಟೊಂದು ಖುಷಿಯಾಗಿದ್ದಾಳೆ. ಖುಷಿಯಾಗಿದ್ದು ಆ ಹಿಟ್ಟನ್ನು ತಗೊಂಡು ಚೀಲದಲ್ಲಿ ತೆಗೆದು ಚೀಲದಿಂದ ನಾದ್ತಾ ಇದ್ದಾಳೆ ಬುಟ್ಟಿಯಲ್ಲಿ. ಯಾವ ಥರ ಖುಷಿಯಾಗಿದ್ದಾಳೆ ನೋಡಿ, ಎಷ್ಟೊಂದು ವೈರಲ್ ಆಗಿದ್ದಾಳೆ. ತುಂಬ ಚಿಕ್ಕ ಹೆಣ್ಣು ಮಗಳು, ಚಿಕ್ಕ ಹೆಣ್ಣು ಮಗಳು ಇದ್ದರೂ ಕೂಡ ತುಂಬ ವೈರಲ್ ಆಗಿದ್ದಾಳೆ. ಇಲ್ಲಿ ನೋಡಿ, ಕೈಯಲ್ಲಿರುವಂತಹ ಉಂಗುರಗಳನ್ನು ತೆಗೆದಿಟ್ಟು ಹಿಟ್ಟನ್ನು ಕಲಿಸ್ತಾ ಇದ್ದಾಳೆ. ಹಿಟ್ಟು ಕಲಸಿ ಚಪಾತಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಎಷ್ಟು ಖುಷಿ ಖುಷಿಯಾಗಿ ಇದ್ದಾಳೆ. ಅವಳ ಮನೆ ಪರಿಸ್ಥಿತಿ ನೋಡಿ, ಎಷ್ಟೊಂದು ಸಿಂಪಲ್ ಆಗಿದೆ. ಅವಳ ಸೌಂದರ್ಯವೇ ಅವಳಿಗೆ ಒಂದು ವರದಾನ ಅಂತ ತಿಳ್ಕೊಬೋದು. ಒಳ್ಳೆಯ ಸೌಂದರ್ಯ ಇರುವುದರಿಂದ ಅವಳಿಗೆ ತುಂಬ ಜನ ನೋಡಲಿಕ್ಕೆ ಮುಗಿಬೀಳ್ತಾ ಇದ್ದಾರೆ. ಹೀಗೆ ಹೆಣ್ಣುಮಕ್ಕಳು ಒಂದು ಸೌಂದರ್ಯವನ್ನು ಪಡ್ಕೊಂಡು ಬಂದರೆ ಎಷ್ಟೊಂದು ಖುಷಿಯಾಗಿರ್ತಾರೆ ನೋಡಿ. ಅಲ್ಲಿದಲ್ಲೇ ಸ್ವಲ್ಪ ಕಡಿಮೆ ಕಲರು, ನೋಡಲಿಕ್ಕೆ ಸ್ವಲ್ಪ ಚೇಂಜಸ್ ಇದ್ದರೆ ಅವರಿಗೆ ಎಷ್ಟೊಂದು ಬೇಜಾರು ಜೀವನದಲ್ಲಿ, ಜೀವನ ಮಾಡಲಿಕ್ಕೆ ಕಷ್ಟ. ಆದರೆ ಇಲ್ಲಿ ನೋಡಿ, ಇವಳು ಸೌಂದರ್ಯ ಬಡತನದಲ್ಲಿ ಅರಳಿದಾಳೆ. ಸೌಂದರ್ಯ ಇರೋದ್ರಿಂದ ಇವಳಿಗೆ ಬಡತನ ಏನು ಮುಳು ಆಗಲಿಲ್ಲ. ಸೌಂದರ್ಯ ಇರೋದ್ರಿಂದನೇ ಇವಳಿಗೆ, ಈ ಹೆಣ್ಣು ಮಗಳಿಗೆ ಒಂದು ದಾರಿದೀಪ ಅಂತ ಹೇಳ್ಬೋದು. ಈಗ ತಾನೇ ಅವಳದೊಂದು ಚಾನಲ್ ಇದೆ ಅನ್ನಿಸ್ತದೆ, ಯೂಟ್ಯೂಬ್ ಚಾನಲ್ ಇದೆ. ಚಿಕ್ಕ ವಯಸ್ಸಿನಲ್ಲಿದ್ದರೂ ಇದ್ರೂ ಕೂಡ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅದರಲ್ಲಿ ತನ್ನದೇ ಆದಂಥ ವಿಡಿಯೋಗಳನ್ನು ಹಾಕ್ತಾ ಇದ್ದಾಳೆ. ನಾನು ನೋಡೋ ಟೈಮು ಅಷ್ಟಿಗೆ ಒಂದು 6 ಗಂಟೆ ಅಷ್ಟೇ ಆಗಿತ್ತು ವಿಡಿಯೋ ಹಾಕಿ. ಅಲ್ಲಿ ಮಿಲಿಯನ್ಸ್ ವ್ಯೂಸ್ ಆಗಿತ್ತು. ಎಷ್ಟೊಂದು ಜನ ನೋಡ್ತಿದ್ದಾರೆ ನೋಡಿ. ಇಂಥ ವ್ಯಕ್ತಿಗಳನ್ನು ನೋಡಲಿಕ್ಕೆ ಎಷ್ಟೊಂದು ಜನ ಹರಸಾಹಸ ಪಡ್ತಾ ಇದ್ದಾರೆ. ಅವಳು ತನ್ನದೇ ಆದಂಥದ್ದು ಒಂದೇ ಒಂದು 1.5-2 ನಿಮಿಷದ ವಿಡಿಯೋ ಹಾಕಿದ್ದಾಳೆ. 1.5-2 ನಿಮಿಷದ ವಿಡಿಯೋ ಹಾಕಿದರೆ ಅದು 1.6 ಮಿಲಿಯನ್ ಏನೋ ಓಡಿದೆ. 1.6 ಮಿಲಿಯನ್ ಓಡ್ತಾ ಇದೆ ಅಂದರೆ ಎಷ್ಟು ವ್ಯೂಸ್ ಅಷ್ಟು ಓಡ್ತಾ ಇದೆ ಅಂದರೆ ಎಷ್ಟೊಂದು ಜನ ಫಾಲೋವರ್ಸ್ ಇದ್ದಾರೆ. ಬರೀ 6 ಅವರ್ಸಲ್ಲೇ ಅಷ್ಟು ಓಡಿದೆ. ಬಟ್ ಇನ್ನು ಮುಂದೆ ಎಷ್ಟು ಓಡ್ತಾ ಇದೆ ಗೊತ್ತಿಲ್ಲ. ನಾನು ನನ್ನ ಕಣ್ಣಿಗೆ ಬಿದ್ದಿತ್ತು ಈ ವಿಡಿಯೋ, ನಾನು ನೋಡಿದೆ. ಆದರೆ ನನಗೆ ಖುಷಿ ಅನ್ನಿಸ್ತು. ಇಂಥ ಪುಟ್ಟ ಬಾಲಕಿ, ತುಂಬ ಬಡತನದಲ್ಲಿರುವಂಥ ಬಾಲಕಿ, ಇವಳಿಗೆ ಇಷ್ಟೊಂದು ಜನ ನೋಡಲಿಕ್ಕೆ ಫಾಲೋವರ್ಸ್ ಇದ್ದಾರೆ ಅಂದರೆ ಎಷ್ಟು ಖುಷಿ ಆಗ್ತಿದೆ ನೋಡಿ. ಬಡತನ ಅನ್ನೋದು ಏನು ಇಲ್ಲಿ ಸಮಸ್ಯೆ ಆಗಲ್ಲ. ಯಾವುದರಲ್ಲಾದರೂ ಅಥವಾ ಸೌಂದರ್ಯದಲ್ಲಾಗಲಿ ಅಥವಾ ಯಾವುದಾದ್ರೂ ಒಂದು ಕೆಲಸದಲ್ಲಿ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಮುಂದೆ ಬಂದರೆ ಈ ಥರ ಒಂದೇ ಒಂದು ದಿನದಲ್ಲೇ ವೈರಲ್ ಆಗ್ತಾರೆ. ಒಂದೇ ದಿನದಲ್ಲೇ ಫೇಮಸ್ ಆಗಿ ಗಳಿಕೆಯಲ್ಲಿ ಮುಂದೆ ಬರ್ತಾರೆ, ಇನ್ಕಮ್ ಸ್ಟಾರ್ಟ್ ಆಗ್ತದೆ. ಓಕೆ, ನೋಡ್ತಾ ಇರಿ ಇವಳ ವಿಡಿಯೋಗಳನ್ನು. Thank you.